ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಸೊ ಎಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಾ ಮಗ ಹೇಗಿದ್ದಾನೆ ರಮ್ಯಾ ಅಂತ ಅಂದ್ಬಿಟ್ಟು. ಎಸ್, ಅವನು ಕೂಡ ತುಂಬಾನೇ ಚೆನ್ನಾಗಿದ್ದಾನೆ. ಮತ್ತೆ ಪಾಪನ ವಿಡಿಯೋದಲ್ಲಿ ತೋರಿಸಿ ಅಂತ ನಾನು ಆಲ್ರೆಡಿ ಅವ್ನ ಫೇಸ್ನ ರಿವೀಲ್ ಮಾಡಿದ್ದೀನಿ. ಸೊ ಅಂದ್ರೆ ಅವ್ನು ಯಾವಾಗ್ಲೂ ಆಲ್ಮೋಸ್ಟ್ ಮಕ್ಕಳು ಈ ಸಮಯದಲ್ಲಿ ನಿದ್ದೆ ಮಾಡ್ತಾ ಇರ್ತಾರಲ್ವಾ, ಅವ್ನು ಯಾವಾಗ್ಲಾದ್ರೂ ಆಟ ಆಡ್ತಾ ಇರ್ಬೇಕಾದ್ರೆ ನಾನು ಕ್ಲಿಪ್ಪಿಂಗ್ಸ್ನ ತಗೊಳೋದಕ್ಕೆ ಟ್ರೈ ಮಾಡ್ತೀನಿ ಮತ್ತೆ ತೋರಿಸ್ತೀನಿ. ಸೊ ಈಗ ನೀವು ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಆಫ್ಟರ್ ಡೆಲಿವರಿ, ಡೆಲಿವರಿ ಆದ್ಮೇಲೆ ಹೆಣ್ಮಕ್ಳಿಗೆ ಒಂದು ತಲೆಯಲ್ಲಿ ಉಳ್ಕೊಳ್ಳೋ ಅಂಥದ್ದು ಮತ್ತೆ ತುಂಬಾ ಕಾಡೋ ಅಂಥದ್ದು ಹೊಟ್ಟೆನ ಹೇಗೆ ಸಣ್ಣ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಇದು ತುಂಬಾ ಜನಕ್ಕೆ ಪ್ರಶ್ನೆ ಆಗಿರುತ್ತೆ. ಮತ್ತೆ ತುಂಬಾ ಜನ ತುಂಬಾ ಟ್ರೈ ಮಾಡ್ತಾರೆ ಅದು ಇದು ಅಂತ ಅಂದ್ಬಿಟ್ಟು. ನಾನು ಈ ಒಂದು ವ್ಲಾಗಲ್ಲಿ ಆಫ್ಟರ್ ಡೆಲಿವರಿ ಡೆಲಿವರಿ ಹೊಟ್ಟೆನ ಹೇಗೆ ಸಣ್ಣ ಮಾಡ್ಕೋಬೋದು, ಏನೆಲ್ಲ ಫಾಲೋ ಮಾಡಿದ್ರೆ ನಮ್ದು ಹೊಟ್ಟೆ ಏನು ಬೊಜ್ಜಿರುತ್ತೆ ಅದನ್ನ ರೆಡ್ಯೂಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನನ್ನ ಒಂದು ನಾನು ಏನೇನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಸೊ ನನ್ನ ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಡೆಲಿವರಿ ಆದ್ಮೇಲೆ ಒಂದು ಒನ್ ಇಯರ್ ಆದ್ಮೇಲೆ ನಾನು ಎಷ್ಟು ಸ್ಲಿಮ್ ಆಗಿಬಿಟ್ಟಿದೆ ಅಂತ ಅಂದ್ರೆ ನಾನು ಹೊಟ್ಟೆ ಒಂಚೂರು ಹೊಟ್ಟೆ ಇರಲಿಲ್ಲ, ಮತ್ತೆ ಅಷ್ಟೇ ಒಂಥರ ಸ್ಲಿಮ್ ಆಗಿ ಚೆನ್ನಾಗಾಗಿದೆ. ಆಫ್ಟರ್ ಬಾಣಂತನ ಎಲ್ಲ ಆದ್ಮೇಲೆ ಫುಲ್ ಚ ಚೆನ್ನಾಗಿ ಆಗಿದೆ. ಸೊ ಈಗ ನಾನು ಏನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ, ಅವಾಗ ಏನ್ ಫಾಲೋ ಮಾಡಿದ್ದೆ, ಈಗೇನ್ ಫಾಲೋ ಮಾಡ್ತಾ ಇದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಹೊಟ್ಟೆ ಸಣ್ಣ ಆಗ್ಬೇಕು, ಅದಕ್ಕೆ ಏನೆಲ್ಲ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಮೊದಲನೇದಾಗಿ ಬೆಲ್ಟ್ ಬೆಲ್ಟ್ ಅಥವಾ ಸೀರೆ ಕಟ್ಟುವಂಥದ್ದು. ಸೊ ಸೀರೆ ಕಟ್ಟುವಂಥದ್ದು ಅದು ಹಿಂದೆಯಿಂದನೂ ನಡ್ಕೊಂಡು ಬಂದಿದೆ. ಡೆಲಿವರಿ ಆದ್ಮೇಲೆ ಹೊಟ್ಟೆಗೆ ಸೀರೆ ಕಟ್ಟೋದ್ರಿಂದ, ಕಾಟನ್ ಸ್ಯಾರಿ ಏನಿರುತ್ತೆ ಅದನ್ನ ಹೊಟ್ಟೆ ಕಟ್ಟೋದ್ರಿಂದ ನಮ್ದು ಹೊಟ್ಟೆ ಏನಿರುತ್ತೆ ಅದು ಸಣ್ಣ ಆಗುತ್ತೆ ಅಂತ ಅಂದ್ಬಿಟ್ಟು. ಅದು ಬಿಟ್ರೆ ಬೆಲ್ಟ್, ಈಗೆಲ್ಲ ಕಾಮನ್ ಆಗಿ ಬೆಲ್ಟ್ ಅನ್ನ ಯೂಸ್ ಮಾಡ್ತಾರೆ. ಸೊ ಇದನ್ನ ಸಿ ಸೆಕ್ಷನ್, ಈಗ ನನಗಾಗಿರುವಂಥದ್ದು ಸಿ ಸೆಕ್ಷನ್ ಸಿಸೇರಿಯನ್ ಆಗಿರೋದ್ರಿಂದ ಎಷ್ಟು ವಾರಗಳ ನಂತರ ನಾನು ಬೆಲ್ಟ್ ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದೆ ಅಂತಂದ್ರೆ, ಡಾಕ್ಟರ್ ಹೇಳಿದ್ರು ಎರಡು ವಾರ ಆದ್ಮೇಲೆ ನೀವು ಬೆಲ್ಟ್ ನ ಯೂಸ್ ಮಾಡ್ಬೋದು, ಆಪರೇಷನ್ ಆಗಿರೋರು ಬೆಲ್ಟ್ ಯೂಸ್ ಮಾಡ್ಬೋದು ಅಂತ, ಅಥವಾ ನೀವು ಕಾಟನ್ ಸ್ಯಾರಿನಾದ್ರೂ ಕಟ್ಬೋದು ಅಂತ ಹೇಳಿದ್ರು. ಸೊ ನಾನು ಎರಡು ವಾರ ಆದ್ಮೇಲೆನೆ ಶುರು ಮಾಡ್ಲಿಲ್ಲ, ಆಲ್ಮೋಸ್ಟ್ ಒಂದು ಮೂರು ವಾರಗಳಾದ್ಮೇಲೆ ನಾನು ಬೆಲ್ಟ್ ಹಾಕೋದಕ್ಕೆ ಶುರು ಮಾಡಿದೆ. ಸೀರೆಯನ್ನು ಕಟ್ಟಿಲ್ಲ, ಬೆಲ್ಟ್ ಹಾಕೋದಕ್ಕೆ ಶುರು ಮಾಡಿದೆ. ಅಂದ್ರೆ ನಂಗೆ ಕಂಪ್ಲೀಟ್ ಎಕ್ಸ್ಪೆಕ್ಟೇಷನ್ ಅಂತ ಒಂದು ಫುಲ್ ಕಿಟ್ ಪ್ಯಾಕೇಜ್ ಅನ್ನ ತರಿಸಿದ್ದೆ ನೋಡಿ, ಅದರಲ್ಲೇ ಬೆಲ್ಟ್ ಕೂಡ ಕೊಟ್ಟಿದ್ರು. ಅದೇ ಬೆಲ್ಟ್ನ ನಾನು ಕಟ್ಟೋದಿಕ್ಕೆ ಶುರು ಮಾಡಿದೆ ಹಾಕೊಳ್ಳೋದಕ್ಕೆ. ಅದ್ ಬಿಟ್ರೆ ಕಾಟನ್ ಸ್ಯಾರಿ ಕೂಡ ನೀವು ಹಾಕೊಬೋದು ಅಂತ, ಕಟ್ಬೋದು ಅಂತ ಹೇಳಿದ್ರು. ನಮಗೇನಂದ್ರೆ ಭಯ ಆಗ್ತಾ ಇರುತ್ತೆ, ಅಯ್ಯೋ ಆಪರೇಷನ್ ಆಗಿದೆ, ಬೆಲ್ಟ್ ಹಾಕೊಬೋದಾ ಅಥವಾ ಬಟ್ಟೆ ಕಟ್ಬೋದಾ, ಏನಾದ್ರೂ ತೊಂದರೆ ಆಗುತ್ತಾ ಅಂತ. ಖಂಡಿತವಾಗ್ಲೂ ಏನೂ ಆಗಲ್ಲ. ಡಾಕ್ಟರ್ ನಮ್ಗೆ ಒಂದು ಹದಿನೈದು ದಿನ ಅಂದ್ರೆ ಎರಡು ವಾರಗಳ ನಂತರನೇ ನೀವು ಬೆಲ್ಟ್ ಎಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ನಾನೊಂದು ಮೂರ್ ವಾರ ಆದ್ಮೇಲೆ ಬೆಲ್ಟ್ ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದೆ. ಅದೇನಂತ ಅಂದ್ರೆ ಯಾವಾಗ ಹಾಕೋಬಹುದು ಬೆಲ್ಟ್ ನ ಅಂದ್ರೆ ನೀವು ಕೂತ್ಕೊಂಡಿದ್ದಾಗ, ನಿಂತ್ಕೊಂಡಿದ್ದಾಗ ಎಲ್ಲ ಬೆಲ್ಟ್ ನ ಯೂಸ್ ಮಾಡ್ಬೋದು. ಇನ್ನೊಂದೇನಂದ್ರೆ ನಮ್ಮ ಮೈಂಡ್ ಸೆಟ್ ಅಲ್ಲೆಲ್ಲ ಬೆಲ್ಟ್ ಹಾಕೊಳ್ಳೋದ್ರಿಂದ, ಸೀರೆ ಕಟ್ಟೋದ್ರಿಂದ ಹೊಟ್ಟೆ ಸಣ್ಣ ಆಗುತ್ತೆ ಅಂತ, ಬಟ್ ಖಂಡಿತವಾಗ್ಲೂ ಇಲ್ಲ. ಏನ್ ನೆಕ್ಸ್ಟ್ ಹೊಟ್ಟೆ ಬರೋ ಅಂಥದ್ದೇನಿರುತ್ತೆ ಅದು ರೆಡ್ಯೂಸ್ ಆಗುತ್ತೆ. ಜೊತೆಗೆ ನಮಗೆ ಒಂದು ಸಪೋರ್ಟ್ ಸಿಗುತ್ತೆ. ಲೋಯರ್ ಅಬ್ಡಾಮನ್ ಮತ್ತೆ ಅಪ್ಪರ್ ಅಬ್ಡಾಮನ್ ಏನಿರುತ್ತೋ ಅದಕ್ಕೊಂದು ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾರೆ. ಇರೋ ಹೊಟ್ಟೆ ಸಣ್ಣ ಆಗುತ್ತೆ ಅಂತ ಅಲ್ಲ, ಬಟ್ ರೆಡ್ಯೂಸ್ ಆಗುತ್ತೆ ಅದು. ಸೊ ಈ ತರ ಬೆಲ್ಟ್ ನ ಯೂಸ್ ಮಾಡೋದ್ರಿಂದ, ಸೀರೆ ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಮ್ಮ ಹೊಟ್ಟೆಗೆ ಒಂದು ಸಪೋರ್ಟ್, ಯಾಕಂದ್ರೆ ಅದು ಎಕ್ಸ್ಪ್ಯಾಂಡ್ ಆಗಿರುತ್ತಲ್ವಾ, ಅದೊಂದು ಸಪೋರ್ಟ್ ಸಿಗುತ್ತೆ. ಮತ್ತೆ ಏನ್ ಫ್ಯಾಟ್ ಎಲ್ಲ ಬರುವಂತದ್ದಿರುತ್ತೆ ಅದನ್ನ ರೆಡ್ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಅದು ಬಿಟ್ರೆ ಸೆಕೆಂಡ್ ಪಾಯಿಂಟ್ ಬಂದು ಚೆನ್ನಾಗಿ ನೀರ್ ಕುಡಿಬೇಕು. ಆಗೆಲ್ಲ ಇತ್ತು ಬಾಣಂತನ ಅಂತ ಅಂದ್ರೆ ನೀರೇ ಕೊಡ್ತಾ ಇರ್ಲಿಲ್ವಂತೆ ಕುಡಿಯೋದಕ್ಕೆ. ನಮ್ಮಮ್ಮ ಎಲ್ಲ ಹೇಳ್ತಾ ಇರ್ತಾರೆ, ಆ ಅದೇನೋ ನೀರ್ ತುಂಬ್ಕೊಬಿಡುತ್ತೆ ಮೈಗೆ ಅಂತ ಅನ್ಬಿಟ್ಟೆಲ್ಲ ತುಂಬಾ ನೀರ್ ಕೊಡೋದನ್ನ ಕಡಿಮೆ ಮಾಡ್ತಾ ಇದ್ರು. ಊಟಕ್ಕೆ ಊಟದ ಜೊತೆಗೆ ಎಷ್ಟು ನೀರ್ ಕೊಡ್ತಾ ಇದ್ರು ಅಷ್ಟೇ ಕೊಡ್ತಾ ಇದ್ದಿದ್ದು, ಅದು ಬಿಟ್ಟು ನೀರೇ ಕೊಡ್ತಾ ಇರ್ಲಿಲ್ಲ ಅಂತ ಅನ್ಬಿಟ್ಟು. ಬಟ್ ಖಂಡಿತವಾಗ್ಲೂ ಹಾಗೆ ಮಾಡೋದಕ್ಕೆ ಹೋಗ್ಬಿಡಿ. ಆ ಮೇ ಬಿ ಅದಕ್ಕೆ ಅನ್ಸುತ್ತೆ ಈ ಬಾಣಂತನದಲ್ಲಿ ಕಾನ್ಸ್ಟಿಪೇಷನ್, ಮಲಬದ್ಧತೆ ಅನ್ನೋದು ಆಗ್ತಾ ಇದ್ದಿದ್ದು. ಸೊ ಚೆನ್ನಾಗಿ ನೀರ್ ಕುಡಿಬೇಕು. ಚೆನ್ನಾಗಿ ನೀರ್ ಕುಡಿಯೋದ್ರಿಂದ, ಬಿಸಿ ನೀರನ್ನ ಕುಡಿಯೋದ್ರಿಂದ ಆ ನಮ್ಗೆ ಏನು ಫ್ಯಾಟ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಸೊ ಅವಾಗೆಲ್ಲ ಏನ್ ನೀರ್ ಕೊಡ್ತಾ ಇರ್ಲಿಲ್ಲ, ನೀರ್ ಕುಡಿಬಾರ್ದು ಅಂತೆಲ್ಲ ಇತ್ತು. ಅದನ್ನ ಫಾಲೋ ಮಾಡೋದಕ್ಕೆ ಹೋದ್ರೆ ನಿಜವಾಗ್ಲೂ ಕಾನ್ಸ್ಟಿಪೇಷನ್ ಬರುತ್ತೆ. ಚೆನ್ನಾಗಿ ನೀರ್ ಕುಡಿಬೇಕು, ಇದರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತೆ ನಮ್ಗೆ ಏನ್ ಫ್ಯಾಟ್ ಏನಿರುತ್ತೆ ಅದನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ಸೊ ಚೆನ್ನಾಗಿ ಬಿಸಿ ನೀರನ್ನ ಕುಡಿಬೇಕು. ಹಾಗೆ ಈ ಒಂದು ಡ್ರಿಂಕ್ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಸುತ್ತೆ. ಇದನ್ನ ಹೋಮ್ ಮೇಡ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ, ನೀರಿಗೆ ಒಂದ್ ಗ್ಲಾಸ್ ನೀರಿಗೆ ಅದಕ್ಕೆ ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಅದೊಂದು ಹಾಫ್ ಗ್ಲಾಸ್ ಆಗ್ಬೇಕು. ಅದೇ ತರ ಅಷ್ಟಾಗೋವರೆಗೂ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಹನಿ ಜೇನುತುಪ್ಪನ ಸೇರಿಸಿ, ಅದಕ್ಕೆ ಸ್ವಲ್ಪ ಶುಂಠಿಯನ್ನ ಸೇರಿಸಿ ಆ ಒಂದು ನೀರನ್ನ ಕುಡಿಯೋದ್ರಿಂದ, ಒಂದು ಹೋಮ್ ಮೇಡ್ ಡ್ರಿಂಕ್ನ ಕುಡಿಯೋದ್ರಿಂದ ಈ ಒಂದು ಏನು ಬೆಲ್ಲಿ ಫ್ಯಾಟ್ ಏನಿರುತ್ತೆ ನಮಗೆ, ಹೊಟ್ಟೆ ಏನಿರುತ್ತೆ ಅದು ರೆಡ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅದನ್ನು ಕೂಡ ನಾನು ಕುಡಿತಾ ಇದ್ದೀನಿ. ಸೊ ಅದರಿಂದ ಕೂಡ ತುಂಬಾ ಯೂಸ್ಫುಲ್ ಆಗಿದೆ. ನಾನು ವಿಡಿಯೋಸ್ ಎಲ್ಲ ಏನಾದ್ರು ರೀಲ್ಸ್ ಎಲ್ಲ ಮಾಡ್ತೀನಲ್ಲ, ಅವಾಗ ತುಂಬಾ ಜನ ಕೇಳ್ತಾ ಇರ್ತಾರೆ, ಎಷ್ಟು ಬೇಗ ನಿಮ್ ಹೊಟ್ಟೆ ಎಷ್ಟು ಬೇಗ ಸಣ್ಣ ಆಗ್ಬಿಟ್ಟಿದೆ, ಹೇಗೆ ಬೆಲ್ಟ್ ಕಟ್ತಾ ಇದ್ದೀರಾ, ಸೀರೆ ಕಟ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ? ಸುಮಾರು ಜನ ನನ್ಗೆ ಅದೇ ಡಿ ಎಂ ಮಾಡ್ತಾ ಇದ್ರು, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ರು. ಮತ್ತೆ ಯೂಟ್ಯೂಬಲ್ಲೂ ಕೂಡ ನನಗೆ ಕಮೆಂಟ್ಸ್ ಬಂದಿತ್ತು, ರಮ್ಯಾ ಯಾವ ತರ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆ ಕರಗ್ಸೋದು ಹೇಗೆ ಆಫ್ಟರ್ ಡೆಲಿವರಿ. ಅದು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ, ಯಾಕಂದ್ರೆ ಒಂಬತ್ತು ತಿಂಗಳು ನಮ್ಮ ಹೊಟ್ಟೆ ಇಷ್ಟು ದಪ್ಪ ಆಗ್ಬಿಟ್ಟಿರುತ್ತೆ, ಅದನ್ನ ರೆಡ್ಯೂಸ್ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸೊ ಏನೆಲ್ಲ ಫಾಲೋ ಮಾಡಿದ್ರೆ ನಾವು ಆದಷ್ಟು ಬೇಗ ಹೊಟ್ಟೆನ ರೆಡ್ಯೂಸ್ ಮಾಡ್ಕೊಬೋದು ಅಂತ. ಸೊ ಇದೊಂದು ಪಾಯಿಂಟ್. ಈ ಒಂದು ಹೋಮ್ ಮೇಡ್ ಡ್ರಿಂಕ್ನ ಕುಡಿಯೋದ್ರಿಂದ ಕೂಡ ನಮಗೆ ಬೇಗ ಹೊಟ್ಟೆ ಸಣ್ಣ ಆಗ್ತಾ ಹೋಗುತ್ತೆ. ಇದು ಸ್ವಲ್ಪ ನನಗೆ ಜೀರಿಗೆ ಅದೆಲ್ಲ ಹಾಕಿ ಕುಡಿಯೋದು ಕಷ್ಟ ಆದ್ರೂ ಕೂಡ ನಾವು ಸ್ವಲ್ಪ ಸಣ್ಣ ಆಗ್ಬೇಕು, ಹೊಟ್ಟೆ ರೆಡ್ಯೂಸ್ ಆಗ್ಬೇಕು ಅಂತ ಅಂದ್ರೆ ಕುಡಿಲೇಬೇಕು. ಸೊ ಇದರಿಂದ ತುಂಬಾ ಎಫೆಕ್ಟಿವ್ ಇದು ಕುಡಿಯೋದ್ರಿಂದ. ಇನ್ನು ಲಾಸ್ಟ್ ಟಿಪ್ ಏನ್ ಗೊತ್ತಾ, ಎಕ್ಸಸೈಸ್. ಅಂದ್ರೆ ಈಗ ನ್ಯೂ ಮಾಮ್ಸ್ ಆಗಿ ನಾವು ಖಂಡಿತವಾಗ್ಲೂ ಇಷ್ಟು ಬೇಗ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡ್ಲಿಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಸ್ವಲ್ಪ ದಿನಗಳಾದ್ಮೇಲೆ ಒಂದು ಸ್ಲೋ ವಾಕ್ನ ಸ್ಟಾರ್ಟ್ ಮಾಡಿ, ವಾಕಿಂಗಿಂದ ಶುರುವಾಗಿ ಆಮೇಲೆ ಎಕ್ಸಸೈಸ್ ಸ್ವಲ್ಪ ಸ್ವಲ್ಪ ಎಕ್ಸಸೈಸ್ನ ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ಬೆಲ್ಲಿ ಫ್ಯಾಟ್ ರೆಡ್ಯೂಸ್ ಆಗುತ್ತೆ. ನಾನು ಅಥರ್ವಾನ್ ಡೆಲಿವರಿ ಆದಮೇಲೆ ಒಂದಷ್ಟು ದಿನಗಳು, ಒಂದಷ್ಟು ತಿಂಗಳುಗಳಾದಮೇಲೆ ನಾನು ಎಕ್ಸಸೈಸ್ ಸ್ವಲ್ಪ ಜಾಸ್ತಿನೇ ವರ್ಕೌಟ್ ಮಾಡಿದ್ದೆ. ಹಾಗಾಗಿ ನನಗೆ ಬೇಗ ರೆಡ್ಯೂಸ್ ಆಯಿತು, ಏನು ಹೊಟ್ಟೆ ಸಣ್ಣ ಆಯಿತು. So all of a sudden ನಾವು ಎಕ್ಸಸೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಇವಾಗಂತೂ ನಿದ್ದೆನೇ ಕರೆಕ್ಟಾಗಿ ಆಗಲ್ಲ ಇನ್ನು ಎಕ್ಸಸೈಸಲ್ಲಿ. ಮತ್ತು ಆಪ್ರೇಷನ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು ವಾಕಿಂಗ್ ಇರ್ಬೋದು ಅಥವಾ ಎಕ್ಸಸೈಸ್ ಮಾಡ್ಲಿಕ್ಕಿರ್ಬೋದು. ಸೊ ಆಮೇಲೆ ಒಂದಷ್ಟು ತಿಂಗಳುಗಳಾದ್ಮೇಲೆ ನಾವು ಈ ಥರ ವಾಕ್ ಶುರು ಮಾಡಿಕೊಂಡು ಎಕ್ಸಸೈಸ್ ಮಾಡೋದ್ರಿಂದ ಕೂಡ ನಾವು ನಮ್ಮ ಒಂದು ಹೊಟ್ಟೆನ ಕರಗಿಸ್ಕೊಬೋದು. ಸೊ ಇದು ಸುಮಾರು ಜನದ್ದು ನಾನು ಫಾಲೋ ಮಾಡೋ ಅಂತ ಒಂದಿಷ್ಟು, ನಾನು ಒಂದಷ್ಟು ಕಡೆ ನೋಡಿ ಏನು ಮಾಡಿದ್ರೆ ಹೊಟ್ಟೆ ಸಣ್ಣ ಮಾಡ್ಕೋಬೋದು ಅಂತೆಲ್ಲ ನೋಡಿ ಅದನ್ನೆಲ್ಲ ನಾನು ಫಾಲೋ ಅಪ್ ಮಾಡಿ ಈಗ ಆಲ್ಮೋಸ್ಟ್ ನನಗೆ ಕಡಿಮೆ ಆಗಿದೆ ಆಯಿತಾ, ಒಂದು ಕಡಿಮೆ ಆಗ್ತಾ ಇದೆ. ಯಾಕಂದರೆ ಈ ಬಾಣಂತನದಲ್ಲಿ ಚೆನ್ನಾಗಿ ತಿಂತೀವಿ, ಸ್ವಲ್ಪ ಡಿಸ್ಟರ್ಬೆನ್ಸು, ಪಕ್ಕದಲ್ಲಿ ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಬಾಣಂತನದಲ್ಲಿ ಚೆನ್ನಾಗಿ ತಿನ್ನೋದ್ರಿಂದ ಫ್ಯಾಟ್ ಕೂಡ ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಅಟ್ಲೀಸ್ಟ್ ಈ ಸ್ಟೆಪ್ಸ್ನ ಫಾಲೋ ಮಾಡ್ಕೊಂಡೋದ್ರೆ ಬರೋವಂಥದ್ದಾದ್ರೂ ಕಡಿಮೆ ಮಾಡ್ಬೋದು. ಇನ್ನೊಂದೇನಂತಂದ್ರೆ ನಮ್ಮ ಫುಡ್ ಡಯಟ್, ಡಯಟ್ ಅಲ್ಲಿ ಕೂಡ ಪ್ರೋಟೀನ್ ಅಂತೂ ಇದೇ ಇರುತ್ತೆ. ನಾವು ನಾನ್ ವೆಜ್ಜು ಅದು ಇದು ತಿಂತಾ ಇರ್ತೀವಿ, ಮತ್ತೆ ಹಾಲೆಲ್ಲ ಚೆನ್ನಾಗಿ ಕುಡಿಬೇಕು ಈ ಟೈಮಲ್ಲಿ. ಅದ್ರ ಜೊತೆಗೆ ಫೈಬರ್ ರಿಚ್ ಇರುವಂಥ ವೆಜಿಟೇಬಲ್ಸ್ನ ಜಾಸ್ತಿ ತಿನ್ನೋದ್ರಿಂದ ಕೂಡ ನಮಗೆ ಈ ಒಂದು ಫ್ಯಾಟ್ ಎಲ್ಲ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಹೇಳಿದ್ನಲ್ಲ, ಕಾನ್ಸ್ಟಿಪೇಷನ್ ಬಾಣಂತಿಯರಲ್ಲಿ ಅದೊಂದು ಸಾಮಾನ್ಯ ಆಗಿರುತ್ತೆ. ಅದನ್ನೆಲ್ಲ ಕಡಿಮೆ ಮಾಡೋ ಥರ ಅಥವಾ ಕಡಿಮೆ ಆಗೋ ಥರ, ಅದೇನೋ ಆಗದಿರೋ ಥರ ನೋಡ್ಕೋಬೇಕು ಅಂತಂದ್ರೆ ನಾವು ಫೈಬರ್ ರಿಚ್ ಇರೋ ಅಂಥ ತರಕಾರಿಗಳನ್ನೆಲ್ಲ ತಿನ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಶನ್ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕಾದ್ರೂ ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ನಾನೇನು ಫಾಲೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.